ಎಲ್ಲರಿಗೆ ನಮಸ್ಕಾರ. ಇವತ್ತು ಒಂದು ಮೆಸೇಜ್ ನಾನು ಎಲ್ಲರಿಗೆ ನಾನು ಕೊಡಬೇಕಾಗಿದೆ. ಇಲ್ಲಿ ನಮ್ಮ ಬೆಳಗಾವಿ ಸಿಟಿನಲ್ಲಿ ಮುಂಚೆಯಿಂದ ನಾವು ಎಲ್ಲ ಜೊತೆಗೆ ಇದ್ವಿ, ನಾವು ಎಲ್ಲ ಒಂದು ಇದ್ವಿ. ಬಹುಶಃ ನಾವು ಬೇರೆ ಬೇರೆ ಜಾತಿ ಇರ್ಬೋದು, ಬೇರೆ ಬೇರೆ ಧರ್ಮ ಇರ್ಬೋದು, ಆದರೆ ಯಾವಾಗಲೂ ನಾವು ಯುನೈಟೆಡ್ ನಾವು ಇದ್ವಿ. ಹಾಗಾಗಿ ಇವತ್ತು ನಾವು ಎಲ್ಲ ನಾವು ಒಂದು ತೀರ್ಮಾನ ನಾವು ತಗೋಬೇಕು that we will always remain as one. ಈಗ ಒಂದು ಏನಿದೆ, ಈಗ ಬೆಲ್ಗಾಮ್ ಸಿಟಿನಲ್ಲಿ ಈ ಸೋಷಿಯಲ್ ಮೀಡಿಯಾ ಬಗ್ಗೆ ನಾನು ಸ್ವಲ್ಪ ಮಾತಾಡಬೇಕು. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಜನ ಯಾವುದು ಕೆಟ್ಟ ಕೆಟ್ಟ ಪೋಸ್ಟ್ ಅವರು ಹಾಕಿದ್ದಾರೆ, ಮತ್ತು ಬೇರೆ ಜಾತಿ ಬೇರೆ ಧರ್ಮ ವಿರುದ್ಧ ಅವರು ಪೋಸ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ಎಲ್ಲ ನಮ್ಮ ಇಂಡಿಯನ್ ಲಾಸ್ ಪ್ರಕಾರ ಇದು ಎಲ್ಲ ಅಕ್ರಮ ಇದೆ. ಆ ಥರ ಆಗಬಾರ್ದು. You cannot post anything which will incite enmity or hatred against any other community or religion. So ಅದು ಅಕ್ರಮ ಇದೆ and police will take strict action on that.